Hi sir, good evening all, good evening. ನೋಡಿ, ಇದು ಹೊಸ ಪ್ರಾಪರ್ಟಿ ಸೇಲಿಗೆ ಬಂದಿದೆ. ಚಾನಲ್ ರೋಡ್ ಇದು. ಇದು ಚಾನಲ್ಲು, ಇದು ರಸ್ತೆ 30 ಅಡಿ ರಸ್ತೆ ಬರುತ್ತೆ. ಇದಕ್ಕೆ ಅಟ್ಯಾಚ್ ಆದಂಗೆ 4 acre ತೋಟ, 4 acre ತೋಟ ಇದು. ಖಾಲಿ ಜಾಗ ಇದೆ, ಟೀಕ್ ಇದೆ, ಮಾವಿದೆ, ತೆಂಗಿದೆ. ನೋಡಿ, ತೋಟ ಮಾತ್ರ ಸೂಪರಾಗಿದೆ. ಸುತ್ತ ಪಿಂಚಿನು ಎಲ್ಲ ಆಗಿದೆ. ನೋಡಿ, ಹದ್ಬಸ್ತಾಗಿದೆ. ರೋಡ್ಗೆ, ಚಾನಲ್ ರೋಡ್ಗೆ ಒಂದು 300ರಿಂದ 300 ಅಡಿ ಬರುತ್ತೆ. ಬೋರ್ ಇದೆ, ಬೋರಲ್ಲಿ ನೀರು ಸೂಪರಾಗಿದೆ ನೋಡಿ. ಮಾವು, ತೆಂಗು ಎಲ್ಲ ಇದೆ. ಹದ್ಬಸ್ತ್ ಮಾಡಿ ಪಿಂಚಿನ್ ಮಾಡಿದ್ದಾರೆ. ಕ್ಲಿಯರ್ ಟೈಟಲು ಇದು. ರಿಜಿಸ್ಟ್ರೇಷನ್ ರೆಡಿ ಇರುವಂಥ ಪ್ರಾಪರ್ಟಿ. ಎಕ್ಸ್ಟ್ರಾ ಇನ್ನೂ 1 ಎಕರೆ ಸಿಗುತ್ತೆ ಅದನ್ನು. ಇವಾಗ 4 acre ಇದೆ. ಡೆವಲಪ್ ಮಾಡಬೇಕು, ಇವ್ರೇನು ಮಾಡಿಲ್ಲ, ಸಿಂಪಲಾಗಿ ಮಾವು ಹಾಕಿದ್ದಾರೆ. ಒಂದು 50 ತೆಂಗಿನ ಮರ ಬರ್ಬೋದು ಅಷ್ಟೇ. ನೋಡಿ, ಸೂಪರಾಗಿದೆ. ಇವ್ರ ಕುಂಟೆ ಬಂದು 1.80 ಹೇಳ್ತಾರೆ. ತಾರ್ ರೋಡಿಂದ ಒಂದು 500-600 ಮೀಟ್ರ್ ಒಳಗಡೆ ಬರಬೇಕು. ಬೆಂಗಳೂರಿಂದ ಒಂದು 95 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಒಂದು 50 ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಫೈನ್ ಆಗಿದೆ. ಡೆವಲಪ್ ಮಾಡ್ಕೊಂಡು ತೋಟ ಮಾಡ್ಕೋಬೇಕು. ಇವ್ರು ಸಿಂಪಲಾಗಿ ಮಾಡಿದ್ದಾರೆ ಅಷ್ಟೇ. <coughs> Okay, thank you.